ಕುಷ್ಟಗಿ ಎಲ್ಲಮ್ಮ, ಕುಷ್ಟಗಿ ಇತ್ತಲ್ಲ, ಅದು ಭಾಳ ದೊಡ್ಡದಿತ್ತರ. ಎಲ್ಲಿ ಲಾಸ್ಟ್ ಎಲ್ಲಿ ಹೋಗ್ಬೇಕು ಬಸ್ ಸ್ಟ್ಯಾಂಡ್ ಬಿಟ್ರೆ?
ಈಗ ಅದಕ್ಕೆ ಅರ್ಧಕ್ಕೆ ಡಬಲ್ ಆಗೈತ್ರಿ ಈಗ.
ಹಾ, ಎಲ್ಲಿತ್ತಮ್ಮ ಬಸ್ ಸ್ಟ್ಯಾಂಡ್ ಎಲ್ಲಿ ಇತ್ತು ಮೊದ್ಲು?
ಕಚೇರಿಗೆ ಕಟುಂಬರಿ,
ಹಾ.
ಕಚೇರಿ ಹಣ್ಣಿನ ಕಚೇರಿಗೆ ಕಟುಂಬ, ಮುನ್ಸುಬ್ ಕಚೇರಿಗೆ ಕಟುಂಬ ಆತ್ರಿ.
ಹ್ಮ್.
ಈ ಬಸ್ ಸ್ಟ್ಯಾಂಡ್ ಇದ್ದಿಲ್ಲ, ಇದು ಇದ್ದು ಬಸ್ ಸ್ಟ್ಯಾಂಡ್ ಇದ್ದಿಲ್ಲ, ಗಂಜಿ ಇದ್ದಿಲ್ಲ, ಇದು ಇದು ಇದ್ದಿಲ್ಲ, ನೋಡಕ್ಕೆ ಹೋಗ್ವಲ್ಲಿ
ಹ್ಮ್, bus depot Cinema ಐತೆ.
Cinema cinema cinema.
ಸಿನಿಮಾ ಇದ್ದಿಲ್ಲ.
ಹಾ.
ಹಿಂದಗಡೆ ದೋಗನಗೌಡ್ರು ಬಂದು ಸಿನಿಮಾ ಹಾಕಿದ್ದು ಗೊತ್ತೈತಿ.
ಟೆಂಟ್ ಸಿನಿಮಾ ಟೆಂಟ್ ಹಾಕಿದ್ರು. ಹಾ.
ಹಿಂದಗಡ ಎರಡು ಈ ಪೂಚನ್ ಸೇರಿ ಅಂಗಡಿ ಬಗ್ಲಾಗ ಮಂಗಳೂರು ಗುಂಡಪ್ಪಂದು
ಹಾ.
ಹ್ಮ್.
ಯಾವುದು ಬಂಜಾಳ ಯಾವ ರಥ ಯಜಮಾನ್ ಮನುಷ್ಯ ಆತಂದು ಒಂದು ಎರಡು
ಶಿವನ್ ಗುತ್ತಿ.
ಹ್ಮ್.
ಅಂಗಡಿ ಮಾಡಿದ್ರಿ. ಅದು ಕಾಳು ತುಂಬಕ
ಹ್ಮ್.
ಹ್ಮ್ ಹ್ಮ್.
ಮಾಡಿದ್ರಿ. ಹಿಂದಗಡೆ ಗಂಜು ಹುಟ್ಟೈತಿ.
ಹ್ಮ್.
ಬಟಾಟ್ ಬೈದ್ರಿ, ಸಿನಿಮಾ ಹಾಕಿ ಬೈದ್ರಿ.
ಹ್ಮ್. ದ್ಯಾಮವ್ವನ ಗುಡಿ.
ದ್ಯಾಮನ್ ಗುಡಿ ಇತ್ತು ಅಲ್ಲೇ, ಅದ ಮೆಟ್ಟಿಗೆ ಐತಿ.
ಆಮೇಲೆ ಇದು ಇವ್ರ ಆರೋಗ್ಯ ಕೂತ
ಹೇಳಿದ್ರು.
ಎಲ್ಲಿ ಬಿಡು.
ಏನು
ಅಲ್ಲ, ಆರೋಗ್ಯ ಎಲ್ಲಿ ದವಾಖಾನೆ ಸೂಜಿ ಪಾಜಿ ಮಾಡ್ಸೇನ್ರಿ?
ಸಾಕು.
ಮಾಡಿಸ್ಕೊಂಡಿಲ್ರಿ.
ಹೊಟ್ಟೆ ಸೂಜಿ ಮಾಡ್ಸೇನಲ್ಲ.
ನಂಗೇನು ಜಡ್ಡಿಲ್ಲ, ದಣು ಇಲ್ಲ, ಕೆಮ್ಮಿಲ್ಲ, ದಮ್ಮು.
ಹಾ, ಮತ್ತೆ ಕಣ್ಣಲ್ಲಿ ಬಂದು ಕಣ್ಣು ನೋಡ್ತಾ, ಟಿವಿ ನೋಡ್ತಾ.
ಟಿವಿ ನೋಡ್ತಾನೆ.
ಕಿವಿ ಎಲ್ಲಿ ಕೇಳದಾವ ಕಣ್ಣು.
ಚಾಳೀಸ್ ಅದಾವ್ರಿ. ಚಾಳೀಸ್ ಹಾಕೊಂಬಿಟ್ರ ನಿಮ್ಮ ಮಾತು ಫಸ್ಟ್ ಕಾಣ್ತದೆ.
ಹಾ.
ಈಗ ನಿಮ್ಮ ಮಾತು ಮಂದಿ ಮಂದಿ ಕಾಣ್ತದೆ.
ಎಸ್, ಇರ್ಲಿ.
ಸತ್ಯಾಗ್ರಹ ಮಾಡಿ ಸ್ವತಂತ್ರ ತಗೊಳಕ ಸತ್ಯಾಗ್ರಹ ಮಾಡಿ 12 ವರ್ಷ ನೆರ ಮನ್ಯಾಗ ಹಾಕ್ಯಾರ್ರಿ ಹೋಗಿ.
ತಡಿ.
ಅವ್ರ ಬಂದಿಂದ ನಾವು ಮಾತಾಡ್ಸಕ್ ಹೋಗಿದ್ವಿ.
ಯಾರನ್ನ?
ಫೂಲ್ತೇನು ಸೇರ್ದಿನ.
ಹಾ.
ನಮ್ಮ ಅಪ್ಪನ ಕೈಯಾಗ ಸಾಲಿ ಕಲ್ತಾನ. ನಮ್ಮ ಅತ್ತಿಗೆ ನನ್ನ ಜೀವ,
ಹ್ಮ್. ನಿಮ್ಮ ಅಪ್ಪ ಹೆಸರು ಏನ?
ನಮ್ಮ ಅಪ್ಪನ ಅಕ್ಕಗ ಏನ್ರಿ
ನಿನ್ ಹೆಸರೇನು? ಅಪ್ಪನ ಹೆಸರೇನು?
ನಿಮ್ಮ ಅಪ್ಪರ ಹೆಸರು?
ಚನ್ನಬಸಪ್ಪನ.
ಹಾ.
ಅಲ್ಲಮ್ಮ, ಪೊಲೀಸರು ಸೇರಿ ಹೋರಾಡ್ಯಾರ. ಎಲ್ಲಿ ಎಲ್ಲಿ ಹೋಗಿದ್ರ ಅವರು? ಜೈಲಿಗೆ ಹೋಗಿದ್ರೇನ?
ಅವರು ವಾದಿರ್ರಿ.
ಹಾ.
ಅಲ್ಲಿನ ಕಚೇರಿಗೆ ಹೋಗೋದ್ರಾಗ ಹಿಡ್ಕೊಂಡು ಹೋದ್ರಿ ಅವ್ರನ್ನ.
ಹಿಡ್ಕೊಂಡು ಹೋದ್ರು.
ಹಿಡ್ಕೊಂಡು ಹೋಗಿ ಅವ್ರ ಮೇಲೆ ಹಾಕಿದ್ರು, ಎಲ್ಲಿಲ್ರಿ.
ಹ್ಮ್ ಹ್ಮ್.
12 ವರ್ಷದ ಮೇಲೆ ಬಂದು ಇಟ್ಟಿದ್ದ ಅಡ್ಡ ಇಟ್ಟಿದ್ದ ಅದ್ರಾಗ ಸತ್ತೋರು ಸತ್ತಾರ್ರಿ.
ಹಾ.
ಊರು ಊರಿಗೆ ಒಬ್ಬೊಬ್ಬರು ಮಾಡಿ ನಿಂದಿರ್ಸ್ಯಾರ, ಸತ್ತಾರ ಅವ್ರು.
ಹಾ.
ಇಲ್ಲ,
ಸತ್ಯಾಗ್ರಹ ಮಾಡಕ್ ಹೋಗಿ ಅಲ್ಲೇ ಸತ್ತಾರನ ಊರೂರಿಗೆ ಗಂಗಾವತ್ಯಾಗ ಇಳ್ಕಲ್ಲಾಗ ನಿಂದಿರ್ಸ್ಯಾರ ನೋಡ್ರಿ.
ನಿಲ್ಸ್ಯಾರ. ಹ್ಮ್.
ಅವ್ರು ಸತ್ಯಾಗ್ರಹ ಮಾಡಿ ಸತ್ತಾರ.
ಅದ್ರಾಗ ದುಡ್ಡು ಬಂದಾನ ಫುಲ್ ಸಂಚೆ.
ಉದ್ದುದ್ ಘಟಕ.
ಬಂದು ಬಂದಿಂದ ಎಷ್ಟೋ ವರ್ಷ ಇದ್ದಿಲ್ರಿ ಪೂರ್ತಿ ಸೇರಿ. ಕಡೆಗೆ ಸ್ವಾತಂತ್ರ್ಯ ತಗೊಂಡ್ರಿ.
ಬಂದೆ ಬಂದೆ. ಏ ನಡಿ ಸರಿ.
ಹ್ಮ್.
ಏ ಸರ, ಇಲ್ಲಿ ತೆಂಗಿನ ಗಿಡದ ಕೆಳಗ ನಿಮ್ ಒಬ್ಬ ಅಜ್ಜಿ ಜೋಡಿ ಮಾತಾಡಕತ್ತೀವಿ ಬಂದು.
ಸ್ವಾತಂತ್ರ್ಯ ತಗೊಂಡ್ರಿ. ಗಾಂಧಿ ಮುತ್ತಿನ ಮೇಲೆ ಪದ ಕಟ್ಟಿ ಆಡಿದೀವಿ ಸ್ವಾತಂತ್ರ್ಯ ತಗೊಂಡಿಂದ.
ಹಾ.
ಹ್ಮ್.
ಎಂಥ ಶರಣ ಮಹಾತ್ಮ ಗಾಂಧಿ, ಹಿಂದೂಸ್ತಾನಕ್ಕೆ ಇವರೇ ತಂದೆ.
ಹ್ಮ್.
ರಾಟಿಯ ನೂಲ್ದಂದ ರಸ್ತವ ಹಿಡಿದಂದ, ಕಸ್ತೂರಿ ಬಂಗಾರ ಕಾಯ್ದಂದ, ಕಾದಿಯ ಉಡರಂದ ಕಾದಿಯ ತೊಡರಂದ, ಕಾಯ್ದ ಬಂಗಾರ ಕಾಯ್ದಂದ, ಯಾತಕ ಕಟ್ಟಿಸ್ಯಾರ ಘಾತಕ ದಿಲ್ಲಿ ಮೋಸ ಮಾಡ್ಯಾರ ಗಳಿಗೆ, ಮೋಸನ ಮಾಡ್ಯಾರ ಗಳಿಗೆ ಗಾಂಧಿ ಮುಖ್ಯ ಭಾಷೆ ಕೊಟ್ಟಾನ ಬಡವ. ಗಾಂಧಿ ಸತ್ತ ಸುದ್ದಿ ಮರುದಿನ ಉದಿಯಕ ಬಡವರೆಲ್ಲರೂ ಅಳುತ್ತಾರೆ. ಆ ಸತ್ ಸುದ್ದಿ ಬೆಳಕರಿಯಾಗ ಬಂತು, ನಮಗೆ ಗೊತ್ತೈತಿ.
ಅವಾಗ 50 ವರ್ಷ ಇಲ್ಲ.
ಏನು ನಾವು ನೋಡಿಲ್ಲ ಅದಕ್ಕೆ, ಅವ್ರು ಅಲ್ಲೇ ನಾವು ಖುಷಿಯಾಗ ಪದ ಕಟ್ಟಿ ಪದ ಆಡಿದ್ವಿ.
ಹ್ಮ್
ರಾಟಿ ಕೊಟ್ಟದ್ದು ಗೊತ್ತೈತಿ ಮುಸುಲ್ರಿಗೆ, ಅವ್ರಿಗೆ ದಗದಿಲ್ಲ ಒಕ್ಕಲಿಗೆ ದಗದ, ಬ್ರಾಹ್ಮರಿಗೆ ರಾಟಿ ಕೊಟ್ಟರು.
ಹ್ಮ್ ಹ್ಮ್ ಯಾರು ಕೊಟ್ರು?
ಆತ ಮುಚ್ಚ ಕೊಟ್ಟನ್ರಿ ಗಾಂಧಿ ಮುಚ್ಚ.
ಮುಕ್ತ ಕೊಟ್ಟ ಗಾಂಧಿ ಮುಸ್ಲಿಮ್ಸ್ಗೆ ಇಬ್ರಿಗೆ ಹೊಲ ಐತಿಲ್ಲ.
ಬ್ರಾಹ್ಮಣರಿಗೆ ಮುಸ್ಲಿಮರಿಗೆ? ಯಾಕೆ ಬರೇ ಮುಸ್ಲಿಮ್ರ ಅಷ್ಟೇ ಕೊಡೋ ಬ್ರಾಹ್ಮಣರಿಗೆ?
ನಾವೆಲ್ಲ ಹೋಗಿ ಹೋಗಿ ಅವ್ರ ಮನೆ, ನಮ್ಮ ಮನೆ ಬಗ್ಲಾಗ ಇತ್ತು ರೀ ಸೋತಿ ಸಾಬ್ ಮಾಸ್ತರ್ ಮನೆ ಅಂತ.
ಹ್ಮ್.
ಮಾಬು ಸಾಬ್ ಗೊತ್ತಿತ್ತಂದ್ರೆ, ಮಾಬು ಸಾಬ್ ಸತ್ನಲ್ಲ, ಮಾಬು ಸಾಬನು ಅಳಿಯ ನಮ್ಮ ಮನೆ ಬಗ್ಲಾಗ ಮಾಸ್ತರ್ ಇದ್ದ, ಅಲ್ಲಿ ಇದ್ದಿನ್ರಿ ಸೋತಿ ಸಾಬ್ ಮಾಸ್ತರ್ ಅಂತ.
ಗೊತ್ತು ಗೊತ್ತು. ಹೌದು.
ಆತನ ತಂಗಿನ ಕೊಟ್ಟಿತ್ತು ಒಲ್ಲೆಮ್ಮ ಅಂತ.
ಎಲ್ಲಿಗೆ?
ಆ ಸೋತಿ ಸಾಬ್
ಅಜ್ಜಿ ಕತಿ ಮುಗಿಸಿಲ್ಲ ಅದು.
ಹಾ,
ಮಾಸ್ತರ್ ಅವ್ರು ನಮ್ಮ ಮನೆ ಬಗ್ಲಾಗಿದ್ದರು, ನಮ್ಮ ಅಪ್ಪನವ್ರ ಮನ್ಯಾಗ
ಹೌದು. ಹ್ಮ್
ಇದ್ದರು. ಅವರು ರಾಖಿ ಕೊಟ್ಟಿದ್ದರು. ನಾವು ಹೋಗಿ ಕಲ್ಕಂತೀವಿ ಅಂದ ಕೂಡಲೇ ಕಲ್ಕಳ್ರಿ ಅನ್ಬೇಕು, ನಾವು ನೂಲ್ಬೇಕ್ರಿ. ಕುಕ್ಡಿ ಕೊಟ್ಟು ಹೋಗೋರು 8 ದಿನಕ್ಕೊಮ್ಮೆ ಬಂದು, 8 ದಿನಕ್ಕೊಮ್ಮೆ ಬಂದು ತೂಕ ಮಾಡ್ಕೊಂಡು ಹೋಗೋರು.
ಹ್ಮ್
ನೂತದ್ದು ತೂಕ ಮಾಡ್ಕೊಂಡು ಮತ್ತೆ ಕುಕ್ಡಿ ಕೊಟ್ಟು.
ಆಗಲಿ.
ಓಕೆ.
ಈ ನಮ್ಮನೆ
ಅಲ್ಲ, ಇದು ಮನೆ ಅಂದ್ರೆ ನಿಮ್ಮ ಮನೆ ಅಲ್ಲ ಇರ್ಭದ್ರ ಗುಡಿ, ಮಲ್ಲಿಕಾರ್ಜುನ ಗುಡಿ ದಂಧೆಗೆ ತಳ ಮನೆ ಇದಲ್ಲ ಅವ್ರದ್ದು.
ಏನ್ರಿ?
ಮುಸುಕ್ ಸಾಬಂದು ಇಲ್ಲಿ ಮಲ್ಲಿಕಾರ್ಜುನ ಗುಡಿ ಐತಿಲ್ಲ ಈಗ.
ಯಾರು?
ಮಲ್ಲಿಕಾರ್ಜುನ ಗುಡಿ ಐತಿಲ್ಲ ಈಗ.
ಅದ್ರ ಬಗಲಾಗ ಮಠ ಐತ್ರಿ, ಮಠದ ಮುಂದೆ ನಮ್ಮ ಮನೆ.
ಹಾ.
ಓಕೆ ಅಜ್ಜಿ. ಹ್ಮ್ ಹ್ಮ್
ಇದು ಮಠ ರೀ, ಮಠದ ಮುಂದೆ ನಮ್ಮ ಮನೆ.
ಹ್ಮ್.
ಏನು ಹ್ಞೂ ಅದಾವ್ರಿ, 4 ಅದಾವ.
ಅಲ್ಲಿ ಕುಷ್ಟಗಿತ್ತೇನೆ ಮನಿ? ಹಾ.
ಮನೆ ಮಾಡಿ ಬಿದ್ದಾವ ಬಿದ್ದ.
ಈಗ ಅಜ್ಜಿ, ಅವರು ಕುಷ್ಟಗಿಯರು.
ಹ್ಞೂ
ಇವರು ನಿಮ್ಮ ರಿಲೇಷನ್ ಆಗ್ಬೇಕೇನೋ?
ಅದು
ಪರಿಚಯ ಆಯ್ತಾ? ಹೂ ನಡೀದಿ.
ಸಿದ್ಬಸಪ್ಪ ಅಂತ ಹೇಳಿದ್ನಲ್ಲ,
ಸಿದ್ದಬಸಪ್ಪ ಅಂದಲ್ಲ, ಸಿದ್ದಬಸಪ್ಪನ ಅಕ್ಕ ಮೊಮ್ಮಗಿದ್ದ.
ಹೋರಿ. ಹ್ಞೂ ಗೊತ್ತಾಯ್ತು ರೀ ಅವ್ರದ್ದು.
ಹೆಣ್ಣು ಮೊಮ್ಮಗ.
ಹಾ.
ಹ್ಮ್
ಓಕೆ.
ಅವ್ರ ಸಿದ್ದಬಸಪ್ಪನ ಅಳಿಯ ಮಗಳು, ಅವ್ರ ಮಕ್ಕಳು ಅದಾರನ್ರಿ,
ಹ್ಮ್.
ಅದರ ಮೊಮ್ಮಗ
ಹಾ, ಮಕ್ಕ ಹಳೆಯ ಮಗಳಂದ್ರ ಈತ ನಿಂಗಮ್ಮ, ನಿಂಗಮ್ಮ ಗಂಡ.
ನಿಂಗಮ್ಮ ಅವ್ರ
ಹಾ, ನಮ್ ದೊಡ್ಡವ. ಹಾ,
ಓಕೆ.
ಆಕಿ ಗಂಡ.
ಆ ಪಟ್ನ ಶೆಟ್ಟಿ ಮದ್ದಾನಪ್ಪ.
ಹ್ಞೂ ನಿಮ್ಮ ಮನ್ಯಾಗ ಇದ್ದರು ಅವರು.
ಹೌದಮ್ಮ.
ಹ್ಞೂ ಗೊತ್ತೈತ್ರಿ, ಎಲ್ಲ ಗೊತ್ತೈತ್ರಿ.
ಆ ಮನೆಗಿದ್ದ ಹಿಂದಿದ್ರಲ್ಲ.
ಅಕ್ಕಿ ಗಂಡ ಮಣ ಮಣ ಎರಡೆರಡು ಮಣ ಅಕ್ಕಿ ಹೊತ್ಕೊಂಡು ಹೋಗಿ ಹಾಕಿ ಬರ್ತಿದ್ವಿ,
ಆಮೇಲೆ ಇದ
ಅಲ್ಲೇ.
ಗುಡಿಸಿ ತೂಕ ಮಾಡಿ ಹಾಕಿ ಬರ್ಬೇಕು.
ಹ್ಮ್.
ಹ್ಮ್.
ಅಲ್ಲ, ಚನ್ನಬಸಪ್ಪ ಮಾಸ್ತರ್ ಗೊತ್ತ? ಚನ್ನಬಸಪ್ಪ ಮಾಸ್ತರ ಚನ್ನಬಸಪ್ಪ.
ನಮ್ಮ ಅಪ್ಪನ್ರಿ.
ಅಲ್ಲಲ್ಲಮ್ಮ, ನಮ್ ಚನ್ನಬಸಪ್ಪ.
ಇವ್ರ ಅಜ್ಜ.
ಫಕೀರಪ್ಪ ಅಜ್ಜ, ಸಿದ್ದಬಸಪ್ಪ, ಫಕೀರಪ್ಪ.
ಇವ್ರ
ಹೊಸ್ಕಲ್.
ಹೊಸಕಲ್ಲ.
ಸಿದ್ದಬಸಪ್ಪನ.
ಸಿದ್ಬಸಪ್ಪನ್ ಗುರ್ತೈತ್ರಿ, ಅವ್ರ ತಾಯಿ ಹೆಂಡ್ತಿದ್ ಗೊತ್ತೈತೆ.
ಅದು ಆತ ಅದ್ರ ಬಗ್ಲ ಎಲ್ಲ ಫಕೀರಪ್ಪ, ಫಕೀರಪ್ಪ ಹೊಸಕಲ್ಲ ಅಂತ.
ಕೇಳಿ ಇಲ್ಲಿವ ಫಕೀರಪ್ಪ ಹೊಸಕಲ್ಲ ಅಂತ.
ಆಗೈತ್ರಿ ಗ್ಯಾಸ್ ಇಲ್ಲ.
ಅಂದ್ರ ಅದ ಮುಂದೆ ಮನಿ ದಾಟಿ ಹೋಗ್ಬೇಕು ಮನಿಗೆ.
ಹಾ, ಇರ್ರಿ.
ಹ್ಞೂ ಹ್ಞೂ.
ಸಿದ್ದಬಸಪ್ಪ ಮನೆಗೆ ಹೋಗ್ತಿಯಲ್ಲ, ಎಷ್ಟು ಬರೋದು ಫಕೀರಪ್ಪ ಮನಿ.
ಹ್ಮ್.
ರೇವಣಪ್ಪನ ಮನೆ ದಾಟಿ ಸಿದ್ದಬಸಪ್ಪನ ಮನೆಗೆ ಹೋಗ್ಬೇಕು. ಹ್ಞೂ.
ಮುಗ್ಸೋಣ ಅಜ್ಜಿ,
ಗ್ರಾಮ ಸಭೆ.
ಹೋಗಿ ಮುಗಿಸ್ತೀರಿ ಕೇಳ್ತೀರಿ.
ಮುಗ್ಸೋಣ. ಹಾ ಅಮ್ಮ, ಇನ್ನು ಅದ ಕತ್ತಿ ಕೇಳ, ಪಾಪ ಅವರು ಇಲ್ಲಿ ಪ್ರೋಗ್ರಾಮಿಗೆ ಬಂದಿದ್ರು.
ಹ್ಞೂ.
ಓಕೆ ಪ್ರಿಯ ವೀಕ್ಷಕರೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಬೇಷ. ಇನ್ನ ಬೆಂಗ್ಳೂರವ್ರು ಬಂದಿದ್ದರು ರೀ ಮೊನ್ನೆ, ಬೆಂಗ್ಳೂರವ್ರು.
ಬೆಂಗಳೂರು.
ಹಾ, ಹೇಳ, ನಾ ಕರ್ಕೊಂಡ್ ಬಂದಿದ್ನಲ್ಲವ,
ನೀವೇ ಕರ್ಕೊಂಬಂದಿದ್ದು?
ನಾನ ಕರ್ಕೊಂಡ್ ಬಂದಿದ್ದ ಯವ್ವ.
ಅಯ್ಯೋ, ನಮ್ಮ ಬಿಜ್ಕಲ್ಲವ್ರು ಮೊದಲು ಇವ್ರ ಮಾಡ್ಯಾರ.
ಹ್ಞೂ.
ನಾನು ನೋಡಿ ನೀಟ ತಿಂತಾನ ಒಳ್ಳೆ
ಹಾ, ಇನ್ನೊಂದ್ಸಲ ನೋಡೇ ಇಲ್ರಿ ಅಮ್ಮನಿಂದ.
ನನ್ ಫೋನ್ ಹಿಡಿದಿಲ್ಲ ಯಾರಂತ ಯವ್ವ.
ಅಲ್ಲ.
ಒಳ್ಳೆ ಇಲ್ರಿ. ಆಗ ನಮ್ಮ ನೋಡಿ ಇಟ್ಟಾಗ ಮಾತಾಡಿ.
ಯವ್ವ, ನಾನ ಬೇ ಫಸ್ಟ್ ವಿಡಿಯೋ ಮಾಡಿದ್ದ ನಾನಲ್ಲ ನಿನಗ.
ಹ್ಞೂ, ಮಾಡಿ ಕಳ್ಸ್ಯಾರ.
ಹ್ಮ್. ಆಮೇಲೆ ಬೆಂಗಳೂರವ್ರನ್ನ ಕರೆಸಿದೆ, ಬದುಕಿನ ಬುತ್ತಿ ಅವ್ರು ಬಂದಿದ್ರಲ್ಲ.
ಅಲ್ಲಿಂದ ಎಲ್ಲ ಊರವ್ರಿಗೆ ಇವೆಲ್ಲ ಗಡದವ್ರು ಕಡದವ್ರು ಇವತ್ತು ಅದಕ್ಕೆ ಇದಕ್ಕೆ ಬಂದಾರ ರಂಗಾರಿಯವರು.
ಹ್ಮ್.
ಇಲ್ಲಿಗೆ ಬಂದು ಬಂದು ಮಾತಾಡ್ಸಿ ಬೆಲ್ಲ ಬಸಮ್ಮ ಅಂದಾಗ.
ಬಹಳ ಖುಷಿ ಆತು. ಬೆಲ್ಲದ ಬಸಮ್ಮಂದು ಎಪಿಸೋಡ್ ಮಾಡೋಣ ಅಂತೇಳಿ ಬದುಕಿನ ಬುತ್ತಿ ಚಾನಲ್ ಅವ್ರನ್ನ ಕರೆಸಿದ್ನೇವ.
ಹ್ಞೂ,
ಖುಷಿ ಆತಾ?
ಖುಷಿ ಆಗೈತಿ.
ಹಾ, ತಡಿ, ಇದನ್ನೊಂದ್ಚೂರು ಮಾತಾಡ್ಲ್ಯಾ?
ಸಾಕು ಅವರು ಮಾತಾಡಿ
ಮಾತಾಡ್ತಾರೆ.
ಅಯ್ಯವ ತಡಿ, ಒಂದ್ ನಿಮಿಷ ತಡಿ.
ಮಾತಾಡಿ.
ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನೀವು ಬೆಲ್ಲದ ಬಸಮ್ಮನ ಕಥೆಯನ್ನ ಕೇಳಲಿಕ್ಕೆ ಕುಷ್ಟಗಿ ತಾಲೂಕಿನಿಂದ ವೀರೇಶ್ ಬಂಗಾರ ಶೆಟ್ರು ಬಂದಿದ್ರು, ಫಕೀರಪ್ಪ ಹೊಸವಕಲ್ಲ ಗಣ್ಯರು ಬಂದಿದ್ರು, ಮತ್ತೆ ನಟರಾಜ್ ಸೋನಾರ್ ಗುರುಗಳು ಬಂದಿದ್ರು. ಎಲ್ಲರೂ ಬಂದದ್ದು ಬಹಳ ಹೆಮ್ಮೆ ಅನಿಸ್ತು ಮತ್ತು ಖುಷಿ ಅನಿಸ್ತು. ಅಜ್ಜಿ ಇಲ್ಲೆದರ್ರಿ ಅಂತಂದು ಹೇಳಿದಕ್ಕ ಅವ್ರದ್ದು ಆಶೀರ್ವಾದ ತಗೊಂಡಾರ ಹೋಗೋಣ ನಡ್ರಿ ಅಂತ ಹೇಳಿ ಬಂದ್ವಿ, ಕೂತ್ವಿ. ಅದು ಹಂಗೆ ಸಮಯ ಹೊರಟೆ ಹೋಗ್ಬಿಡ್ತು, ಗೊತ್ತೇ ಆಗ್ಲಿಲ್ಲ. ಅರ್ಧ ಗಂಟೆ ಕಳಿತೇವ.
ಹ್ಞೂ,
ಬಹಳ ಖುಷಿ ಆಯ್ತು. ಓಕೆ ವೀಕ್ಷಕರೇ, ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ. ನಮಸ್ಕಾರ ಯವ್ವ.
ನಮಸ್ತೆ.
ಓಕೆ.
ನನ್ನ ಆಯುಷ್ಯಕ್ಕೆ ಹೋಗಿ.
ಇರ್ಲಿ ಯವ್ವ, ಇರ್ಲಿ ಇರ್ಲಿ.
ಏ ಇರ್ಬೇಕಮ್ಮ, ನೀವು ಇರ್ಬೇಕು.
ಓಕೆ,
ಇವತ್ತು ಅಜ್ಜಿ ಜೊತೆ ನಾವು ಮಾತಾಡಿದ್ದು ಬಹಳ ಖುಷಿ ಕೊಡ್ತು. ಈ ನಮ್ಮ ಲೈಫ್ ಬುಕ್ ಚಾನಲ್ಗೆ ಬಹಳ ಜನ ವೀಕ್ಷಕರಾಗಬೇಕು. ಯಾಕಂದ್ರೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಇಂಥ ವಯೋಮಾನದ ಹಿರಿಯರನ್ನ ಭೇಟಿ ಮಾಡಿಸೋದು ಚಾನಲ್ ನಮ್ಮ ಇದು ಲೈಫ್ ಬುಕ್ ಯೂಟ್ಯೂಬ್ ಚಾನಲ್. ಹೀಗಾಗಿ ತಾವೆಲ್ಲರೂ ಯೂಟ್ಯೂಬ್ ಚಾನಲ್ ನೋಡಬೇಕು, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಆಗಬೇಕು, ತಾವೆಲ್ಲ ಲೈಕ್ ಮಾಡಬೇಕು, ಶೇರ್ ಮಾಡಬೇಕಂತ ಲೈಫ್ ಬುಕ್ ಚಾನಲ್ ಪರವಾಗಿ ನಾವು ವಿನಂತಿ ಮಾಡ್ತಾ, ಅಜ್ಜಿ ಬಸಮ್ಮ ಇನ್ನೂ 100 ಕಾಲ ಸುಖವಾಗಿರಲಿ. 115 ವರ್ಷ ಬಾಳಿ ಬದುಕಿದ ಅಜ್ಜಿ ಇವತ್ತು ಸಿಗೋದು ಬಹಳ ಕಡಿಮೆ. ಮೋಸ್ಟ್ಲಿ ಕರ್ನಾಟಕದಲ್ಲಿ ನಮ್ಮ ಅಜ್ಜಿನೇ ಸೀನಿಯರ್ ಅಂತ ಅನ್ಸುತ್ತೆ ನನಗೆ, ಹಿರಿಯ ನಾಗರಿಕ ಅನ್ಸುತ್ತೆ. ಆಗಲಿ, ಸುಖವಾಗಿರಲಿ, ಚೆನ್ನಾಗಿರ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀವಿ. ನಮಸ್ಕಾರ.
ಧನ್ಯವಾದಗಳು ಸರ್.